ಬಂಗಾರಪೇಟೆ ಕೆಲ ಕಿಡಿಗೇಡಿಗಳು ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿಕೊಳ್ಳಲು ಸಕ್ಕನಹಳ್ಳಿ ಗ್ರಾಮದಲ್ಲಿರುವ ಸ್ಮಶಾನ ಜಾಗವನ್ನು ಮಹೇಶ್ ರೆಡ್ಡಿ ಎಂಬುವರ ಹೆಸರಿಗೆ ನಕಲಿ ಖಾತೆಗಳನ್ನು ಮಾಡಲು ಮುಂದಾಗಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಕುಪೇಂದ್ರ ದೂರು ನೀಡಿದ ಹಿನ್ನೆಲೆ ಸ್ಥಳಕ್ಕೆ ತಹಶೀಲ್ದಾರ್ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದರು.
ಈ ವೇಳೆ ಸಕ್ಕನಹಳ್ಳಿ ಗ್ರಾಮದ ಸದಸ್ಯರಾದ ಕುಪೇಂದ್ರ ಮಾತನಾಡಿ, ಗ್ರಾಮದ ಸ್ಮಶಾನ ಜಾಗವನ್ನು ನಕಲಿ ಖಾತೆಗಳನ್ನು ಮಾಡಿ ಜಮೀನುಗಳನ್ನು ಹೊಡೆಯಲು ಪ್ರಯತ್ನ ಮಾಡುತ್ತಿರುವುದು ಕಂಡುಬಂದ ಹಿನ್ನೆಲೆ ಯಾವುದೇ ಕಾರಣಕ್ಕೂ ಗ್ರಾಮದ ಸ್ಮಶಾನ ಜಾಗವಾದ ಸರ್ವೆ ನಂಬರ್ ಹತ್ತೊಂಬತ್ತು ನು ಖಾತೆ ಮಾಡಬಾರದೆಂದು ತಕರಾರು ಅರ್ಜಿ ಸಲ್ಲಿಸಲಾಗಿತ್ತು. ಅದರಂತೆ ಎಂದು ತಹಶೀಲ್ದಾರ್ ರಶ್ಮಿರವರು ಭೇಟಿ ಕೊಟ್ಟು ಸ್ಥಳ ಪರಿಶೀಲನೆ ಮಾಡಿ ಸರ್ಕಾರಿ ಜಾಗ ಹಾಗೂ ಸ್ಮಶಾನವನ್ನು ಉಳಿಸಿಕೊಡುತ್ತೇವೆ ಎಂದು ಭರವಸೆ ನೀಡಿದ್ದಾರೆ ಎಂದರು.
ನಮಸ್ಕಾರ. ನನ್ನ ಗ್ರಾಮದಲ್ಲಿ ಒಂದು ಮೂರು ತಿಂಗಳ ಬ್ಯಾಕಲ್ಲೇ ಮಹೇಶ್ ರೆಡ್ಡಿನವರು ಪಾವತಿ ಖಾತೆಗೆ ಅರ್ಜಿ ಕೊಟ್ಟು ಕಳಿಸಿದ್ರು. ನಾವು ಗ್ರಾಮಸ್ಥರೆಲ್ಲ ಸೇರಿಬಿಟ್ಟು ನಮ್ಮ ದಲಿತರ ಮಶಾನ ಸೇರಿ ಖಾತಾ ಮಾಡ್ಬೇಕಂತ ಹೇಳ್ಬಿಟ್ಟು ಅವ್ರು ಕೊಟ್ಟಿದ್ದರು. ನಾವು ಯಾವುದೇ ಕಾರಣಕ್ಕೂ ಸುಮಾರು ಐದಾರು ತಲೆಮಾರಿಂದ ಇದು ಮಶಾನ ಇದೆ, ಯಾವ ಕಾರಣಕ್ಕೂ ಇದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ತಹಸೀಲ್ದಾರ್ ಮೇಡಮ್ಗೆ ಅರ್ಜಿ ಕೊಟ್ವಿ. ಅರ್ಜಿ ಪ್ರಕಾರ ನೋಟಿಸ್ ಕಳ್ಸಿಕೊಟ್ರು ಮೇಡಮ್ ನಮಗೆ. ನಾನು ಒಂದು ಐದು ಆರು ಹೀರಿಂಗಿಂದ ಹೋಗಿ ಬರ್ತಾಯಿದ್ದೀನಿ. ಆ ಐದನೇ ಹೀರಿಂಗ್ಗೆ ನಾನು ಬರ್ತೀನಂತ ಮೇಡಮ್ ಮಾತು ಕೊಟ್ಟಿದ್ದರು. ಅದೇ ಥರ ಮೇಡಮ್ ತಹಸೀಲ್ದಾರ್ ಮೇಡಮ್ ಅವ್ರು ಬಂದು ನಮ್ಮ ಗ್ರಾಮಕ್ಕೆ ಬಂದು ಎಲ್ಲ ಸಂಪೂರ್ಣವಾಗಿ ಅದೆಲ್ಲ ನೋಡಿ, ಇದು ಯಾವುದೇ ಕಾರಣಕ್ಕೂ ನಿಮ್ಮ ಕೈ ಬಿಟ್ಕೊಡಲ್ಲ, ನಾನು ಈ ಮಶಾನ ನಿಮ್ಮ ಮಾಡಲೇ ಕೊಡ್ತೇನೆ ಅಂತ ಹೇಳ್ಬಿಟ್ಟು ಮಾತು ಕೊಟ್ಟು ಹೋಗಿದ್ದಾರೆ.